ಮಳೆಯ ಅಬ್ಬರ ಜೋರಾಗಿರತ್ತೆ ಅಂತ ಹವಾಮಾನ ಇಲಾಖೆ ಕೂಡ ಹೇಳ್ತಾ ಇದೆ. ಸೊ ಇದು ಜನಗಳಿಗೂ ಕೂಡ ಮನಸ್ಸಿಗೂ ಕೂಡ ತಂಪೆರೆಯೋ ವಿಚಾರ. ಅಂತೂ ಇಂತೂ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮಳೆಯ ಅಬ್ಬರ ಆರಂಭ ಆಗಿದೆ. ಮೇ ಹೊತ್ತಿಗೆಲ್ಲ ಬೆಂಗಳೂರಿನಲ್ಲಿ ಯೂಶುವಲಿ ಮಳೆ ಆರಂಭ ಆಗೋಗತ್ತೆ. ಸಂಜೆ ಮಳೆ ಅಂತೂ ಬಹಳ ಬಹಳ ಕಾಮನ್. ಆದ್ರೆ ಈ ವರ್ಷ ಮಳೆ ಇನ್ನೂ ಕೂಡ ಅಟೆಂಡೆನ್ಸ್ ಹಾಕಿರ್ಲಿಲ್ಲ. ಜನ ಸಾಕಷ್ಟು ಹೈರಾಣಾಗಿ ಹೋಗಿದ್ರು. ಎಲ್ಲ ವರ್ಷಕ್ಕಿಂತ ಹೆಚ್ಚಿನ ಟೆಂಪ್ರೇಚರ್ ಕೂಡ ಇತ್ತು. ಹಾಗಾಗಿ ನೀರಿಲ್ಲದೆ ಜನ ಸಾಕಷ್ಟು ಪರದಾಡೋ ಹಾಗೆ ಕೂಡ ಆಗಿತ್ತು. ಅದೆಲ್ಲಕ್ಕೂ ಒಂದು ಸಮಾಧಾನ ತರುವಂತ ಒಂದು ಮಳೆ ಈಗ ಬೆಂಗಳೂರಿನಲ್ಲಿ ಬಿದ್ದಿದೆ. ಹವಾಮಾನ ಇಲಾಖೆಯ ಮುನ್ಸೂಚನೆಯ ಪ್ರಕಾರ ಇನ್ನೂ ಒಂದು 2-3 ಗಂಟೆಗಳ ಕಾಲ ಮಳೆ ಮುಂದುವರಿಯುತ್ತೆ. ಮುಂದಿನ 3 ಗಂಟೆ ಭಾರಿ ಮಳೆಯಾಗೋ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಹೇಳ್ತಾ ಇದೆ. ಸೊ ಇನ್ನಾದ್ರೂ ವರುಣ ರಾಜಧಾನಿಗೆ ತಂಪೆರಿತಾನ, ರಾಜಧಾನಿಯ ಸೆಕೆ ಕಡಿಮೆ ಆಗತ್ತಾ ಅಥವಾ ಏನಾಗತ್ತೆ ಅಂತ ಕಾದು ನೋಡ್ಬೇಕಾಗಿದೆ. ರೈಟ್, ಈ ಬಗ್ಗೆ ಅಪ್ಡೇಟ್ ಪಡ್ಕೊಳ್ಳೋಣ. ಪ್ರತಿನಿಧಿ ವೀರೇಶ್ ಕನೆಕ್ಟ್ ಆಗಿದ್ದಾರೆ ಬೆಂಗಳೂರಿನ ಮೆಜೆಸ್ಟಿಕ್ ಭಾಗದಿಂದ. ವೀರೇಶ್, ಬೆಂಗಳೂರಿಗೆ ಮಳೆ ಬಂದಿರೋದು ಅನ್ನೋದು ಜನಕ್ಕೆ ಚಿನ್ನದ ಮಳೆ ಸುರಿದಿರೋಕ್ಕಿಂತ ಜಾಸ್ತಿ ಖುಷಿಯಾಗಿರುತ್ತೆ. ಯಾಕಂತಂದ್ರೆ ನೀರಿನ ಒಂದು ಅಭಾವ ಮತ್ತೆ ಉಷ್ಣತೆಯ ತೀವ್ರತೆ ಇದೆಲ್ಲ ಎಷ್ಟು ಜಾಸ್ತಿ ಆಗಿತ್ತು ಈ ಸಾರಿ ಅಂದ್ರೆ ಒಂದ್ ರೀತಿನಲ್ಲಿ ದಾಖಲೆ ಪ್ರಮಾಣದಲ್ಲಿ ಜಾಸ್ತಿ ಆಗಿತ್ತು. 4 ಹನಿ ಮಳೆ ಬಿದ್ರೆ ಸಾಕಪ್ಪ ಅನ್ನೋ ಹಂಗ ಆಗೋಗಿತ್ತು ಬೆಂಗಳೂರಲ್ಲಿ. ಹೇಗಿದೆ ಜನರ ಪ್ರತಿಕ್ರಿಯೆ? ಮಳೆ ಬಿದ್ದು ಬೆಂಗಳೂರಿನ ಆ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಒಂದು ವಾತಾವರಣ ಹೇಗಿದೆ ಈಗ? ಏನೇನ್ ನಡೀತಾ ಇದೆ? ಟ್ರಾಫಿಕ್ ಜಾಮ್ ಕ್ರಿಯೇಟ್ ಆಗ್ತಿದ್ಯಾ? ಹೇಗಿದೆ?
ಶ್ರೀಲಕ್ಷ್ಮಿ, ಒಂದ್ ಕಡೆ ಬಿಸಿಲಿನ ತಾಪಮಾನ, ಮತ್ತೊಂದ್ ಕಡೆ ಸೆಕೆಯಿಂದ ಬೆಂಗಳೂರು ಜನ ಬೆಂದು ಹೋಗಿದ್ರು. ಯಾವಾಗ ಮಳೆ ಬರ್ತಂತ ಕಾತುರದಿಂದ ಕಾಯ್ತಾ ಇದ್ರು. ಬಟ್ ಇದೀಗ ಮಳೆ ಬರ್ತಾ ಇದೆ, ಜೋರಾಗಿ ಮಳೆ ಆಗ್ತಿದೆ. ನಾ ಪ್ರೆಸೆಂಟ್ ಈಗ ಮೆಜೆಸ್ಟಿಕ್ನ KSRTC bus ನಿಲ್ದಾಣ ಮುಂಭಾಗದಲ್ಲಿದ್ದೇನೆ. ನೀವು ನೋಡ್ತಿರ್ಬೋದು ಸಾಕಷ್ಟು ಮಳೆ ಆಗ್ತಿದೆ. ಯಾಕಂದ್ರೆ ಸಾಕಷ್ಟು ದಿನಗಳಿಂದ ಮಳೆ ಆಗುತ್ತೆ ಆಗತ್ತಂತೆ ಒಂದ್ ಕಡೆ ವೆದರ್ ಡಿಪಾರ್ಟ್ಮೆಂಟ್ ಮುನ್ಸೂಚನೆ ನೀಡಿತ್ತು, ಬಟ್ ಸರಿಯಾಗಿ ಆಗಿರ್ಲಿಲ್ಲ. ಬಟ್ ಇದೀಗ 3 ಗಂಟೆ ಅಂದ್ರೆ ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ನಗರದಲ್ಲಿ ಇನ್ನು ಮುಂದಿನ 3 ಗಂಟೆವರೆಗೂ ಭಾರಿ ಮಳೆ ಆಗುತ್ತೆ. ಮತ್ತೊಂದ್ ಕಡೆ ಭಾರಿ ಗಾಳಿ, ಸಿಡಿಲು, ಗುಡುಗು ಇರಲಿದೆ ಅಂತ ಒಂದ್ ಕಡೆ ಹವಾಮಾನ ಇಲಾಖೆ ವೆದರ್ ಡಿಪಾರ್ಟ್ಮೆಂಟ್ ತಿಳಿಸಿದೆ. ಹೀಗಾಗಿ ಎಲ್ಲ ಒಂದ್ ಕಡೆ ಬೆಂಗಳೂರು ಜನ ತುಂಬಾ ನಿಟ್ಟುಸಿರು ಬಿಟ್ಟಿದ್ದಾರೆ. ಯಾಕಂದ್ರೆ ಬೆಳಗ್ಗೆಯಿಂದ ತುಂಬಾ ಸೆಕೆ ಇತ್ತು, ಒಂದ್ ಕಡೆ ಬಿಸಿಲಿತ್ತು. ಸಾಕಪ್ಪ ಸಾಕು ಸಾವಾಸ ಅಂತ ಅನ್ಕಂಡ್ರೆ ಸಾಕಷ್ಟು ಜನ ಮನೆಯಿಂದ ಹೊರಗಡೆ ಬರ್ಬೇಕಂದ್ರೆ ಹಿಂದೆ ಮುಂದೆ ನೋಡೋ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಅಷ್ಟು ಬಿಸಿಲು, ಅಷ್ಟು ಸೆಕೆ ಇರ್ತಿತ್ತು. ಹೀಗಾಗಿ ಈಗ ಈ ಒಂದು ಮಳೆಯಿಂದ ಎಲ್ಲ ಒಂದ್ ಕಡೆ ಬೆಂಗಳೂರು ಜನ ಒಂದ್ ಕಡೆ ಖುಷಿ ಪಟ್ಟಿದ್ದಾರೆ. ನೀವು ನೋಡ್ತಿರ್ಬೋದು ಸಾಕಷ್ಟು ನೀರು ಈ KSRTC Kempegowda KSRTC bus ನಿಲ್ದಾಣ ಮುಂದೆ ನಿಂತಿದೆ. ಸಾಕಷ್ಟು ಜನ ಮಳೆಯಲ್ಲೇ ಓಡಾಡ್ತಾರೆ, ಒಂದ್ ಕಡೆ ಖುಷಿ ಪಡ್ತಿದ್ರೆ. ನೀವು ದೃಶ್ಯ ಸಹ ನೋಡ್ತಿರ್ಬೋದು. ಯಾಕಂದ್ರೆ ಸುಮಾರು ದಿನಗಳಾಯ್ತು ಮಳೆ ಇಲ್ಲ. ಒಂದ್ ಕಡೆ ದಾಖಲೆ ಬಿಸಿಲು, ಬೆಂಗಳೂರು ಜನರಿಗೆ ಸಾಕಷ್ಟು ತೊಂದರೆ ಆಗಿತ್ತು. ಯಾಕಂದ್ರೆ 38, 39 ಬಿಸಿಲು ತಾಪಮಾನ ಜಾಸ್ತಿ ಆಗಿತ್ತು. ಮತ್ತೊಂದ್ ಕಡೆ ಕನಿಷ್ಠ ಉಷ್ಣಾಂಶ ಸಹ ಏನು 26 ಡಿಗ್ರಿ ಸಹ ಏನು ದಾಖಲಾಗಿತ್ತು. ಈಗ ಅಲ್ಲಿ ಒಂದ್ ಕಡೆ ರೋಷವಾಗಿದ್ರು ಈ ಒಂದು ಬಿಸಿಲಿಗೆ. ಇದೀಗ ಮಳೆ ಆರಂಭವಾಗಿದೆ, ಹಲವು ಕಡೆ ಮಳೆ ಬರ್ತಾ ಇದೆ. ಒಂದ್ ಕಡೆ ವೈಟ್ ಫೀಲ್ಡ್, ಮತ್ತೊಂದ್ ಕಡೆ ಕಾರ್ಪೊರೇಷನ್ ಸರ್ಕಲ್, ಶಿವಾಜಿನಗರ, ವಿಜಯನಗರ ಈ ಒಂದು ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಿದೆ. ಮತ್ತೊಂದ್ ಕಡೆ ಮಳೆಯಲ್ಲೇ ತಮ್ಮ ತಮ್ಮ ಊರುಗಳತ್ತ ಇಲ್ಲಿನ ಪ್ರಯಾಣಿಕರು ಪ್ರಯಾಣ ಬಳಸಿದ್ರೆ ಒಂದ್ ಕಡೆ ಖುಷಿ ಪಡ್ತಾ ಇದ್ರೆ ಈ ಒಂದು ಮಳೆಯಿಂದ. ಹೀಗಾಗಿ ಮುಂದಿನ ಇನ್ನೂ 48 ಗಂಟೆ ಕಾಲ ಒಂದ್ ಕಡೆ ಮೋಡ ಕವಿದ ವಾತಾವರಣ ಇರುತ್ತೆ. ಮತ್ತೊಂದ್ ಕಡೆ ಸಾಧಾರಣ ಮಳೆ ಆಗುವ ಮುನ್ಸೂಚನೆ ವೆದರ್ ಡಿಪಾರ್ಟ್ಮೆಂಟ್ ನೀಡಿದೆ ಶ್ರೀಲಕ್ಷ್ಮಿ.
ಓಕೆ.